ಇಲ್ಲಿ ನೋಡ್ತಾ ಇದ್ದೀನಿ, ಚಿಂತಾಮಣಿಯಲ್ಲಿ ಎಷ್ಟು ಸುಳ್ಳು ಕೇಸುಗಳಾಗ್ತಾ ಇದೆ ಅನ್ನೋದು ಕೂಡ ನನ್ನ ಗಮನದಲ್ಲಿದೆ. ಟಾರ್ಗೆಟ್ ಮಾಡಿ JDSನವರು ಯಾರೆಲ್ಲ ಇದ್ದಾರೆ, BJP ಕಾರ್ಯಕರ್ತರು ಯಾರಿದ್ದಾರೆ, ಅವ್ರ ಮೇಲೆ ಕೇಸ್ ಆಗ್ತಾ ಇದೆ. ನಮ್ಮ ಪಕ್ಷದ ಪ್ರತಾಪ್ ಅವರು ಹೇಳ್ತಾರೆ, ಇಲ್ಲಿ ಕೂಡ ಕೇಸುಗಳಾಗ್ತಾ ಇದೆ. ಶ್ರೀನಿವಾಸ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ, ಒಬ್ಬೊಬ್ಬರ ಮೇಲೆ 5, 6, 7 ಎದುರಿಸೋದು. ನೀವು ಇನ್ಮೇಲೆ ನಮ್ಮ ವಿರುದ್ಧ ನಿಲ್ಲಬಾರದು ಅಂತೇಳಿ ಇಂಥ ಗೊಡ್ಡು ಬೆದರಿಕೆಗಳಿಗೆ ಯಾರಾದ್ರೂ ಎದುರ್ತೀರಾ ಇಲ್ಲಿ? ಒಬ್ರು ಎದುರೋರಿಲ್ಲ. ಬೆಳೆಸ್ತಾ ಹೋಗಿ ನೀವು ಅದೆಷ್ಟು ಕೇಸುಗಳು ಹಾಕ್ತೀರಿ, ಇನ್ನೇನು ಅದು ಸಮಯ ಬಂದಂಗೆ ಆಗ್ತಾ ಇದೆ ಬಹುಶಃ. ನಾನೇನೋ ಇನ್ನ 3.5 ವರ್ಷ ಇದೆ ಅನ್ಕೊಂಡಿದ್ದೆ. ಈಗ ನೋಡ್ತಾ ಇದ್ರೆ ಅದೇನು 3 ತಿಂಗಳು ಇರುತ್ತೋ ಏನಿರುತ್ತೋ ನನ್ಗೆ ಗೊತ್ತಿಲ್ಲ. ನಾನು ಇನ್ನೂ ಕೂಡ ವೆಂಕಟಶಿವಾರೆಡ್ಡಣ್ಣವನ್ನ ದೀರ್ಘವಾಗಿ ಮಾತಾಡಲಿಲ್ಲ. ನಾನು ಇವತ್ತು ದೆಹಲಿಯಿಂದ ಏರ್ಪೋರ್ಟ್ ಬಂದು ಏರ್ಪೋರ್ಟ್ ಇಂದ ನೇರವಾಗಿ ನಿಮ್ಮಲ್ಲಿ ಬಂದಿದ್ದೀನಿ. ಹಾಗಾಗಿ ಹೆಚ್ಚು ರಾಜ್ಯದ ವಿಷಯಗಳು ತಿಳ್ಕೊಳಕ್ ಆಗ್ಲಿಲ್ಲ.